Taste Daily. Taste the Daily.
Pranav Mohanty ಅವರು ಆಗಮಿಸ್ತಾ ಇದ್ದಾರೆ. ಇವತ್ತು ಈ ನೇತ್ರಾವತಿ ತೀರದಲ್ಲಿ ಏನು ತನಿಖೆ ಮಾಡಲಾಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಈ ವಿಚಾರ ಚರ್ಚೆ ಆಗುತ್ತೆ. ಹೀಗಾಗಿ ಸದನದಲ್ಲಿ ನೇತ್ರಾವತಿ ನದಿ ತೀರದ ಕೇಸ್ ಬಗ್ಗೆ ಚರ್ಚೆ ಆಗ್ತಾ ಇರೋದಕ್ಕೆ ಪ್ರಣವ್ ಮೊಹಾಂತಿ ಅವರು ಈಗ ವಿಧಾನಸೌಧಕ್ಕೆ ಆಗಮಿಸಿದ್ದಾರೆ. ವಿಧಾನಸೌಧಕ್ಕೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ಆಗಮಿಸಿದ್ದಾರೆ. ಹೀಗಾಗಿ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಈ ಒಂದು ಭೇಟಿ. SIT ಮುಖ್ಯಸ್ಥರ ನಡೆ ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ವಿಧಾನಸೌಧದಲ್ಲಿ ಇವತ್ತು ಈ ವಿಚಾರ ಚರ್ಚೆ ಆಗುತ್ತೆ. ಹೋಮ್ ಮಿನಿಸ್ಟರ್ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಉತ್ತರ ಕೊಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಣವ್ ಮೊಹಾಂತಿ ಅವರು ವಿಧಾನಸೌಧಕ್ಕೆ ಆಗಮಿಸಿರುವಂಥದ್ದು ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ, ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಯಾವುದೇ ಮಾಹಿತಿಗಳನ್ನು SIT ತಂಡ ಹೊರಹಾಕಿಲ್ಲ. ಏನು ವರದಿ ಸಿದ್ಧಪಡಿಸಬೇಕಾಗಿತ್ತು, ಆ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ, ಅದೇ ರೀತಿ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಅಂತ SIT ನಿರ್ಧಾರ ಮಾಡಿದೆ. ಈ ನಡುವೆ ಏನೇ ಅಂತೆ ಕಂತೆಗಳು ಮತ್ತೊಂದು ಮಗದೊಂದು ಅಂತ ಏನೇ ಚರ್ಚೆ ಆದರೂ ಕೂಡ ಇದ್ಯಾವುದಕ್ಕೂ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ SIT ತನ್ನ ಕೆಲಸ ತಾನು ಮಾಡಿ ಮುಗಿಸಿದೆ. ಹೀಗಾಗಿ ಇವತ್ತು ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ gparameshwar ಅವರು ಎಲ್ಲ ವಿಚಾರಗಳನ್ನು ಬಿಚ್ಚಿಡಲಿದ್ದಾರೆ. ಏನಾಯಿತು, ಏನಿಲ್ಲ, ಏನೇನೆಲ್ಲ ಆರೋಪಗಳು ಕೇಳಬಂತು, SIT ಅಧಿಕಾರಿಗಳು ಉತ್ಖನನ ನಡೆಸಿದಂತಹ ಸಂದರ್ಭದಲ್ಲಿ ಏನೇನೆಲ್ಲ ಪತ್ತೆಯಾಯಿತು, ಇದೆಲ್ಲವೂ ಕೂಡ ಇವತ್ತು ಸ್ಪಷ್ಟವಾಗುತ್ತೆ, ಎಲ್ಲದಕ್ಕೂ ಕೂಡ ತೆರೆ ಬೀಳುತ್ತೆ. ಹೀಗಾಗಿ ವಿಧಾನಸೌಧಕ್ಕೆ ಪ್ರಣವ್ ಮೊಹಾಂತಿ ಅವರು ಅದಕ್ಕೂ ಮುಂಚೆ ಆಗಮಿಸಿರುವಂಥದ್ದೇನಿದೆ, ಇದು ತುಂಬ ಕುತೂಹಲ ಮೂಡಿಸ್ತಾ ಇದೆ. ಹೀಗಾಗಿ ಇವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗತ್ತೆ, ಗೃಹ ಸಚಿವರು ಯಾವೆಲ್ಲ ವಿಚಾರಗಳನ್ನು ಬಿಚ್ಚಿಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.